ಲೇ ಹರಾಮ್ ಕೋರ್ ನನ್ನ ಮಗನೇ, ಯಾರು ನೀ?
ಕೊಬ್ಬಿದ ಮದದಲ್ಲಿ ಎದೆ ಉಬ್ಬಿಸಿ ತಿರುಗಾಡುತ್ತಿರುವ ನಿಮ್ಮಂತವರ ಮದ ಮುರಿಯುವ ಇಂದ್ರ.
ಇಂದ್ರ? ನೀನು ಇಂದ್ರ? ಲೇ ಬಚ್ಚೆ, ಸುಮ್ಮನೆ ಹೋಗು.
ಲೇ, ಏನಂದೆ? ನನಗೆ ಬಚ್ಚ ಅನ್ನೇ ಲುಚ್ಚ?
ಏನಂದೆ? ನಾನು ನಿನಗೆ ಬಚ್ಚ ಅಂದೆ, ನೀನು ನನಗೆ ಲುಚ್ಚ ಅಂದೆ. ಯಾಚ ಲೇ ಮದ ಮುರಿಯುವ ಮೊಮ್ಮಗನೇ, ನೀನಷ್ಟೇ ಬಚ್ಚ ಅಲ್ಲಲೇ, ನಿಮ್ಮಪ್ಪನು ಬಚ್ಚಾನೆ.
ಲೇ, ನನ್ನಪ್ಪನ ವಿಷಯ ನೆತ್ತಿದರೆ ನಿನ್ನ ಕತ್ತು ಕಡಿದು ರಕ್ತವನ್ನೇ ಕುಡಿದು ಬಿಡುತ್ತೇನೆ. ಬಾಯಿಗೆ ಬಂದಂತೆ ಬಗಳಿ ಅಂಜುವರ ಮೇಲೆ ಗುಂಡಾಗಿರಿ ಮಾಡಿ ದೊಡ್ಡ ಗುಂಡ ಎಂತು ಮೆರೆತಿರುವೆಲ್ಲ, ಸುಮ್ಮನೆ ಹೋದರೆ ಸರಿ.
ಲೇ, ನೀನು ಮನೆ ಬಿಟ್ಟು ಬರುವಾಗ ನಿನ್ನ ಇದ್ದು ಬಿದ್ದವರಿಗೆ ಹೇಳಿ ಬಂದಿರುವೆಯಾ? ಇನ್ನಷ್ಟು ಹೊತ್ತು ನೀನು ಇಲ್ಲಿದ್ದಿದ್ದೇ ನಿಜವಾದರೆ ಎಂದು ನಿನ್ನ ಟೈಮ್ ಸರಿ ಇಲ್ಲ ಅಂತ ಅರ್ಥ.
ಏನ್ ಮಾಡ್ತೀಯೋ
ಇದುವರೆಗೂ ಯಾವನಿಗೆ ಯಾವನೂ ಮಾಡದೇ ಇರೋ ಹಾಗೆ ಮಾಡಿ ನಿನ್ನನ್ನು ಬರೇ ನನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ಹೋಗುವೆ.
ಅಂದ್ರೆ?
ಲೇ ಇಂದ್ರ, ನಿನ್ನ ಕೈ ತೆಗೆಯಲ್ಲ, ನಿನ್ನ ಕಾಲ್ ತೆಗೆಯಲ್ಲ, ನಿನ್ನ ತಲೆ ತೆಗೆಯಲ್ಲ, ಬರೇ ನಿನ್ನ ಜೀವ ಮಾತ್ರ ತೆಗಿತೇನೆ.
ಅಂದ್ರೆ ನೀ ಏನು ಈರಪ್ಪಣ್ಣೋ ಇಲ್ಲ ಬಿನ್ ಲಾಡೆನೋ ಅಥವಾ ದಾವೂದ್ ಇಬ್ರಾಹಿಮೋ?
ಅವರನ್ನ ಹುಟ್ಟಿಸಿ ಅವರಿಗೆ ಟ್ರೈನಿಂಗ್ ಕೊಟ್ಟವನೇ ನಾನೇ.
ಅಂದ್ರೆ ನೀನೇನು ಆ ಸೃಷ್ಟಿಕರ್ತನೆ?
ಆ ಸೃಷ್ಟಿಕರ್ತನ ಮಿತ್ರ ನಾನು.
ಎಚ್ಚರವಿಲ್ಲದ ಹುಚ್ಚನಂತೆ ಮಾತನಾಡುವ ಇವನೊಬ್ಬ ಮೂರ್ಖನಂತೆ ಕಾಣುತ್ತದೆ. ನಿನ್ನ ಗುಂಡಿಗೆ ಗಟ್ಟಿ ಇದ್ದರೆ ಹೇಳಲೇ, ನೋಡುತ್ತೇನೆ ನಿನ್ನ ತಾಕತ್ತು.
ಗುಂಡಿಗೆ ಗಟ್ಟಿ ಲೇ ಇಂದ್ರ, ದಿನ ಬೆಳಗಾದರೆ ದುಷ್ಟರ ನೆತ್ತರದಿಂದ ಸ್ನಾನ ಮಾಡುವ ಈ ಸೂರ್ಯನಿಗೆ ಎದೆ ತಟ್ಟಿ ನಿನ್ನ ಗುಂಡಿಗೆ ಗಟ್ಟಿದೆ ಏನಂತ ಕೇಳ್ತೀಯಲ್ಲ, ನೋಡು ಇಂದ್ರ, ಈ ಸೂರ್ಯ ಮಹೇಂದ್ರನಾದರೆ ನೀ ಇಲ್ಲವಾಗಿ ಬಿಡ್ತೀಯ. ಅಷ್ಟಕ್ಕೂ ನನ್ನ ಹತ್ತಿರ ನಿಂತು ಇಷ್ಟು ಧೈರ್ಯದಿಂದ ಮಾತನಾಡಿ ಜೀವಂತ ಹೊರಟಿರುವೆ ಅಂದರೆ ಎಂದು ನಿನ್ನ ತಂದೆ ಹೊಟ್ಟೆ ತಣ್ಣಗಿದೆ ಅಂತ ತಿಳ್ಕೋ.
ಇವನೊಬ್ಬ ಬಾಯಿ ಬಡ್ಕನಂತೆ ಕಾಣುತ್ತದೆ. ಇವನ ಬಗ್ಗೆ ಹಿಂದಗಡಿಸಿ ವಿಚಾರ ಮಾಡಿದರೆ ಆಯ್ತು. ಮೊದಲು ಮೊದಲು ನಾನು ಹೋಗಲೇಬೇಕು. ಲೇ ಸೂರ್ಯ, ನೀನು ಮಹೇಂದ್ರ ಅಂದಾಗ ಹೇಳು ಕಳಿಸು, ಬಂದು ಭೇಟಿ ಆಗುತ್ತೇನೆ.
ಲೇ ಇಂದ್ರ, ನೆತ್ಕೋ, ನನಗೆ ಬಂದು ಭೆಟ್ಟಿಯಾಗು ಹೋಗುವಷ್ಟು ಗಟ್ಟಿ ಹೃದಯದ ಗಂಡು ನೀನಲ್ಲ. ಹಿಂದೆ ಒಮ್ಮೆಯೂ ನೀ ನನಗೆ ಭೆಟ್ಟಿಯಾಗಿಲ್ಲ, ಮುಂದೆ ಒಮ್ಮೆಯೂ ನೀ ನನಗೆ ಭೆಟ್ಟಿಯಾಗಿಲ್ಲ. ನಿನ್ನ ಕೆಟ್ಟ ಕೃತ್ಯಗಳು ನನಗೆ ಗೊತ್ತಿಲ್ಲ. ಮುಂದೇನಾದರೂ ನೀ ನನ್ನ ಶತ್ರು ಆಗಿದ್ದೇ ನಿಜವಾದರೆ ಸರಯೋಗದಿ ಬಂದು ನಿನ್ನ ಬಿಸಿ ನೆತ್ತರ ಕುಡಿಯದಿದ್ದರೆ ನಾನೇಕೆ ಬೆಂಕಿ ಸೂರ್ಯನಾಗಬೇಕು? ನೆನಪಿಟ್ಟುಕೊಳ್ಳಲೇ ಬಡ್ಡಿ ಮಗನೇ.
ಇವನು ಯಾರು, ಎಲ್ಲಿಂದ ಬಂದಿರಬಹುದು? ಹೆಸರು ಬೆಂಕಿ ಸೂರ್ಯ. ಇರಲಿ, ಇವನ ಬಗ್ಗೆ ಆಮೇಲೆ ವಿಚಾರ ಮಾಡಿದರಾಯ್ತು. ಮೊದಲು ನನ್ನ ಗಂಗಾಳನ್ನು ಸಾಯಿ ಹೊಡೆದು ಆ ಅಪವಾದವನ್ನು ನನ್ನ ತಲೆಗೆ ಕಟ್ಟಿ ನನ್ನನ್ನು ಜೈಲು ಶಿಕ್ಷೆ ಅಂತ ಅನುಭವಿಸಿದಂತ ಮಾಡಿದ ಆ ಕೆಟ್ಟ ಸುಳಿ ಮಗ ಯಾರೆಂದು ಗೊತ್ತಾದರೆ ಅಂದೇ ಅವನ ಪಾಲಿಗೆ ರಕ್ತ ರಾತ್ರಿ.
ಮೊನ್ನೆ ನನ್ನ ಅಳಿಯನನ್ನು ಹೊಡೆಯುತ್ತಿರುವ ಆ ಪ್ರಖ್ಯಾತ ನರರೂಪದ ರಾಕ್ಷಸನೇ ಇರಲಿ. ಅದೇ ರೀತಿ ನರವ್ಯಾಘ್ರನೊಬ್ಬ ಬಡವರ ರಕ್ತ ಇರುವ ನರ ಪಿಶಾಚಿನೇ ಆಗಿರಲಿ. ಅವರು ನನ್ನ ವಿಷಯದಲ್ಲಿ ಒಬ್ಬರಾದರೂ ಸಂಬಂಧಪಟ್ಟವರೇ ಇರಬೇಕು. ನರವ್ಯಾಘ್ರ ಪ್ರಖ್ಯಾತ ದೂರಿಲ್ಲ ಮಕ್ಕಳೇ, ನಿಮ್ಮನ್ನು ಮೆಟ್ಟಿ ಸೀಳುವ ಕಾಲ ಆದಷ್ಟು ಬೇಗ ಬರುತ್ತಿದ್ದೇನೆ, ಶರ ವೇಗದಲ್ಲಿ ನಿನ್ನ ರುಂಡ ಕತ್ತರಿಸಲು. ಏಯ್!